ನಾನು ರಾಮನಗೌಡ ಪ್ಯಾಟಿ ಅಂತೇಳಿ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಕಮಲಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜಲಜೀವನ ಮಿಷನ್ ಅಂತಂದರೆ ನಮ್ಮ ಶಾಲೆಯಲ್ಲಿ ಒಂದು ನಲ್ಲಿಯನ್ನು ಹಾಕಿರ್ತಕ್ಕಂಥದ್ದು ನಮಗೆ ತುಂಬ ಉಪಯುಕ್ತಕರವಾಗಿದೆ. ಇದಕ್ಕಿಂತ ಮುಂಚಿತವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ನಮಗೆ ಕುಡಿಯುವ ನೀರಿಗಾಗಿ ಒಂದು ನಲ್ಲಿಯನ್ನು ಕಲೆಕ್ಷನ್ ಕೊಟ್ಟಿದ್ರು. ಆದರೆ ಮೇಲೆ ಸಿಂಟೆಕ್ಸಿಗಾಗಲಿ ಅಥವಾ ನಮ್ಮ ಶಾಲೆಗೆ ಪೂರ್ಣ ಪ್ರಮಾಣದಲ್ಲಿ ನೀರಿನ ಕೊರತೆಯನ್ನು ನಿಭಾಯಿಸೋದಕ್ಕೆ ಅದು ಸಮಸ್ಯೆ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಜಲಜೀವನ ಮಿಷನ್ ಅಡಿಯಲ್ಲಿ ಹಾಕಿರ್ತಕ್ಕಂಥ ನಲ್ಲಿಯಿಂದ ನಮ್ಮ ಶಾಲೆ ಮಕ್ಕಳಿಗೆ ಕುಡಿಯೋದಕ್ಕೆ ಹಾಗೂ ಆಹಾರವನ್ನು ತಯಾರಿಕೆ ಮಾಡಲಿಕ್ಕೆ ಬಳಸೋದಕ್ಕೆ ಹಾಗೂ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಗಿಡಗಳಿಗೆ ಹಾಗೂ ಶೌಚಾಲಯಗಳಿಗೆ ಹಾಗೂ ಬಳಸಲಿಕ್ಕೆ ಇತರೆ ಎಲ್ಲದಕ್ಕೂ ಸಮೇತ ನಮ್ಮ ಶಾಲೆಯಲ್ಲಿ ಈ ನಲ್ಲಿಯಿಂದ ಬಹಳ ಉಪಯುಕ್ತವಾಗ್ತಾ ಇದೆ. ಇದರಿಂದ ಶುದ್ಧವಾಗಿರೋ ಕುಡಿಯುವ ನೀರಿನ ಸಮೇತ ಮಕ್ಕಳಿಗೆ ನಾವು ಕುಡಿಯೋದಕ್ಕೆ ಕೊಡ್ತಾ ಇದ್ದೇವೆ. ಹಾಗಾಗಿ ಮೊದಲು ಬರ್ತಕ್ಕಂಥ ನೀರಿನಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಇರ್ತಿತ್ತು. ಅದರಲ್ಲಿ ಉಪ್ಪಿನಂಶ ಹೆಚ್ಚಾಗಿರೋದು ಅಥವಾ ಕುಡಿಲಿಕ್ಕೆ ಸ್ವಲ್ಪ ಯೋಗ್ಯವಾಗಿರ್ತಕ್ಕಂಥದ್ದು ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಲ್ಲಿ ಹಾಕಿದ ಮೇಲೆ ಮಕ್ಕಳು ಇದೇ ನೀರನ್ನ ಕುಡಿತಿದ್ದಾರೆ. ಅಡುಗೆ ಮಾಡೋದಕ್ಕೂ ಬಳಸೋದಕ್ಕೂ ಎಲ್ಲದನ್ನೂ ಸಮೇತ ಇದೇ ನಲ್ಲಿಯನ್ನು ಯೂಸ್ ಮಾಡ್ತಿದ್ದಾರೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಈ ನಲ್ಲಿಯನ್ನು ಹಾಕಿಕೊಟ್ಟದ್ರಿಂದ ತುಂಬಾ ಉಪಯುಕ್ತ ಇದೆ ಅನ್ನೋದು ನಮ್ಮ ಒಂದು ಹೆಮ್ಮೆಯಿಂದ ನಾವು ಬಹಳ ಖುಷಿಯಿಂದ ಹೇಳ್ತಕ್ಕಂಥ ವಿಷಯ.